299ನೇ ತಾತಯ್ಯನವರ ಜಯಂತಿಯನ್ನ ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕು ಕಚೇರಿ ಆವರಣದಲ್ಲಿ ಲೋಕೇಶ್ ಮತ್ತು ಚಂದು ಇವರ ನೇತೃತ್ವದಲ್ಲಿ 299ನೇ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಅವರ ಜಯಂತಿಯನ್ನ ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ತುಂಬಾ ಸರಳವಾಗಿ ಆಚರಣೆ ಮಾಡಲಾಯಿತು. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ತಾತಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಸಮುದಾಯದ ಮುಖಂಡರಿಂದ ಶಾಸಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಕೀಲರಾದ ಸುರೇಂದ್ರನಾಥ್, ನೆಲಮಂಗಲ ತಾಲೂಕು ಅತ್ಯಂತ ಜಯಂತಿಗೆ ಬಂದಿರೋ ಎಲ್ಲಾ ಮುಖಂಡರಿಗೂ ಮೊದಲಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನೆಲಮಂಗಲ ತಾಲೂಕು ಕಚೇರಿ ಆವರಣದಲ್ಲಿ ತುಂಬಾ ಅರ್ಥಪೂರ್ಣವಾಗಿ ತಾತಯ್ಯನವರ ಜಯಂತಿಯನ್ನ ಆಚರಣೆ ಮಾಡಿರುವುದು ಸಂತಸದ ವಿಚಾರ. ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಹತ್ತಿರ ನಾವು ಮನವಿ ಮಾಡಿಕೊಂಡಿದ್ದೇವೆ. ನಮ್ಮ ಸಮುದಾಯಕ್ಕೆ ಜಾಗವನ್ನ ಗುರುತಿಸಿ ಸಮುದಾಯ ಭವನವನ್ನ ನಿರ್ಮಾಣ ಮಾಡಬೇಕೆಂದು, ಅದಕ್ಕೆ ಶಾಸಕರು ಜಾಗವನ್ನ ಗುರುತಿಸಿ ಸಮುದಾಯ ಭವನವನ್ನ ನಿರ್ಮಾಣ ಮಾಡಿಕೊಡುತ್ತೇನೆಂದು ಭರವಸೆ ನೀಡಿದ್ದಾರೆ. ಮುಂದಿನ ವರ್ಷ ತುಂಬಾ ವಿಜೃಂಭಣೆಯಿಂದ ತಾತಯ್ಯನವರ ಜಯಂತಿಯನ್ನ ಆಚರಣೆ ಮಾಡಬೇಕೆಂಬ ತೀರ್ಮಾನ ಮಾಡಿದ್ದೇವೆ. ಈ ಸಮುದಾಯಕ್ಕೆ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಅವರ ಕೊಡುಗೆ ಅಪಾರ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ತಾತಯ್ಯ ಜಯಂತಿನ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದೀವಿ. ನಮಗೆ ಸಹಕಾರ ಕೊಟ್ಟ ಬಾಬಣ್ಣವರು, ಸೂರ್ಯನಾಥ್ ಅನ್ನೋರು, ಆಮೇಲೆ ನಮ್ಮ ತಾಲೂಕಿನ ಎಲ್ಲ ಜನರು ಬಂದು, ನಮ್ಮ ಕುಲ ಬಾಂಧವರು ಬಂದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ. ವರ್ಷ ವರ್ಷ ಹಿಂಗೆ ನಡೀತದೆ. ನಮ್ಮ ತಾಲೂಕು ಆಡಳಿತ ನಮ್ಗೆ ತುಂಬ ಸಹಕಾರ ಕೊಟ್ಟಿದೆ. ನಮ್ಮ ಶಾಸಕರು ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಜಯಂತಿ ಮಾಡಲಿಕ್ಕೆ. ನಮಗೆ ಒಂದು ನಮ್ಮ ನಮ್ಮ ಸಂಘಕ್ಕೆ ಒಂದು ನಿವೇಶನ ಕೊಡಲು ಹೇಳಿದ್ದೀವಿ, ಕೊಡ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಮುಂದಿನ ವರ್ಷ ಕೊಟ್ಟರೆ ನೋಡಿ ಅಲ್ಲೇ ಕಾರ್ಯಕ್ರಮ ಮಾಡಬೇಕಂತ ಇದೆ.
ಸೊ ಇವತ್ತಿನ 299ನೇ ತಾತಯ್ಯನವರ ಜಯಂತಿ ಆಚರಿಸ್ತಾ ಇದ್ವಿ ನೆಲಮಂಗಲ ತಾಲೂಕು ತಹಶೀಲ್ದಾರ್ ಆಫೀಸಲ್ಲಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರೋ ನಮ್ಮ ಸುಮಾರು ಓಬಳಾಪುರ, ತ್ಯಾಮಗೊಂಡ್ಲು, ಉಳ್ಳೇಗೌಡನಹಳ್ಳಿ ಮತ್ತು ಮೋಟಗಾನಹಳ್ಳಿಯಿಂದ ಸುಮಾರು ಜನ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಅಮೃತ ಸುರೇಶ್ ಅವರು ಮತ್ತು MLA ಶ್ರೀನಿವಾಸರವರು ಸಹ ಬಂದಿದ್ದರು. ಅವರು permanent invitees of the government. So ಹಾಗಾಗಿ ಅವರು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ರು. ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಪರವಾಗಿ ನಾವು ನಮ್ಮ ಸಮಾಜಕ್ಕೆ ಒಂದು ಸಮುದಾಯ ಭವನಕ್ಕೆ ಒಂದು ಸ್ಥಳ ಕೇಟಾಯಿಸಿ ಅಂತ ಕೇಳಿದ್ವಿ. ಸೊ ಅದಕ್ಕೆ MLA ಅವರು ಸಹ ಒಪ್ಕೊಂಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಮತ್ತು ಈ ಮುಂದಿನ ವರ್ಷ 300ನೇ ಜಯಂತಿ ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾ ಇದ್ದೀವಿ. ಮತ್ತು ಈ ಸಮಾಜಕ್ಕೋಸ್ಕರ ಈ ಯೋಗಿನಾರಾಯಣ ಯತೀಂದ್ರ ಅವರು ಬಹಳಷ್ಟು ಕವನಗಳು, ಪದ್ಯಗಳೆಲ್ಲ ಬರೆದಿದ್ದಾರೆ ಸಮಾಜ ಏಳಿಗೆಗೋಸ್ಕರ. ಅವ್ರು ಏನು ಕಾಲಜ್ಞಾನ ಬರೆದಿದ್ರು ಅದು ಇವತ್ತಿಗೂ ಇದರಲ್ಲಿದೆ, ಪ್ರಸ್ತುತವಾಗಿದೆ. ಸೊ ಹಾಗಾಗಿ ಸಮಾಜ ಏಳಿಗೆಗೋಸ್ಕರ ಮಾಡಿರುವ ಯತೀಂದ್ರ ನಾರಾಯಣ ಅವರಿಗೆ ಮತ್ತು ನಮ್ಮ ಈ ಕಾರ್ಯಕ್ರಮದಲ್ಲೆಲ್ಲ ಬಂದಿರುವ ನಮ್ಮ ಸ್ನೇಹಿತರಿಗೂ ಮತ್ತು ನಮ್ಮ ಸಮಾಜ
ಈ ಸಂದರ್ಭದಲ್ಲಿ ಲೋಕೇಶ್, ಚಂದು, ಎನ್ಡಿಎ ಸದಸ್ಯರಾದ ಬಾಬು ಮತ್ತು ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, ಚಾಮುಂಡಿ ನ್ಯೂಸ್, ನೆಲಮಂಗಲ.